ನಮಸ್ಕಾರ ಬಂಧುಗಳೇ, ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಪದೇ ಪದೇ ಈ ಸಮಯದಲ್ಲಿ ಜಗಳವಾದರೆ ಏನರ್ಥ? ಮನೆಯಲ್ಲಿ ಜಗಳ ಆಡಿದರೆ ಅದರಿಂದಾಗುವ ಪರಿಣಾಮಗಳು ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮನೆಯಲ್ಲಿ ಬೆಳಗ್ಗೆ ಜಗಳವಾಡಿದರೆ ಜೀವನದಲ್ಲಿ ಜಿಗುಪ್ಸೆ, ಮನೆ ಬಿಟ್ಟು ಹೋಗೋ ಮನಸ್ಸು, ಜೀವನ ಸಾಕು ಅನ್ನೋ ಅಷ್ಟು ಬೇಸರವಾಗುತ್ತದೆ. ಮಧ್ಯಾಹ್ನ ಜಗಳವಾಡಿದರೆ ಉಗ್ರ ಕೋಪ ಬರುವಂತಾಗುವುದು, ವಿಚ್ಛೇದನ ಸಮಸ್ಯೆ ಉಂಟಾಗುತ್ತದೆ, ಗಂಡ ಹೆಂಡತಿ ದೂರಾಗಬಹುದು. ಸಂಜೆಯ ಹೊತ್ತು ಜಗಳವಾಡಿದರೆ ಮನೆಯ ಅಭಿವೃದ್ಧಿ ಕುಂಠಿತವಾಗುತ್ತದೆ, ಮಹಾಲಕ್ಷ್ಮಿಯು ಮನೆ ಬಿಟ್ಟು ಹೋಗಲೂಬಹುದು, ದಾರಿದ್ರ್ಯದ ಜೀವನ ಅನುಭವಿಸುವಿರಿ. ರಾತ್ರಿ ಹೊತ್ತು ಜಗಳವಾಡಿದರೆ ಸಂಸಾರದಲ್ಲಿ ವಿರಸ, ದುರಭ್ಯಾಸಗಳು ಜಾಸ್ತಿ ಆಗುತ್ತದೆ, ಅಶಾಂತಿಯ ವಾತಾವರಣ, ಮಕ್ಕಳು ದಾರಿ ತಪ್ಪುವರು. ಇದರ ಅರ್ಥ ಜಗಳವಾಡಲೇಬಾರದೆಂಬುದಲ್ಲ. ದಂಪತಿಗಳನ್ನು ಲಕ್ಷ್ಮೀನಾರಾಯಣರಿಗೆ ಹೋಲಿಸಿದ್ದಾರೆ. ನಾರಾಯಣ ಮುನಿಸಿದರೆ ಲಕ್ಷ್ಮಿ ಸಮಾಧಾನ ಮಾಡಬಹುದು, ಆದರೆ ಲಕ್ಷ್ಮಿ ಮುನಿಸಿಕೊಂಡರೆ ಸಮಾಧಾನ ಮಾಡುವುದು ತುಂಬ ಕಷ್ಟ. ಲಕ್ಷ್ಮೀ ದೇವಿಗೆ ಸ್ವಲ್ಪ ಕೋಪ ಜಾಸ್ತಿ. ಸಂಸಾರದಲ್ಲಿ ಜಗಳ ಬಂದಾಗ ಯಾರಾದರೂ ಒಬ್ಬರು ಸುಮ್ಮನೆ ಆಗ್ಬಿಡಿ, ಸೋತು ಬಿಡಿ, ಏನೂ ತಪ್ಪಿಲ್ಲ. ಎಷ್ಟೋ ಸಂಸಾರಗಳು ಚಿಕ್ಕ ಚಿಕ್ಕ ವಿಚಾರಕ್ಕೆ ದೂರವಾಗಿವೆ. ಮನೆಯ ಗೃಹಿಣಿನೊಂದು ಏನಾದರೂ ಅಂದರೆ ಅದು ಖಂಡಿತ ಶಾಪವಾಗುತ್ತದೆ, ವಂಶವೇ ನಾಶವಾಗುತ್ತದೆ. ಸೀತೆಯ ಶಾಪ ರಾವಣನ ಸಾಮ್ರಾಜ್ಯವನ್ನು ನಾಶ ಮಾಡಿತು, ದ್ರೌಪದಿಯ ಶಾಪ ಕುರುವಂಶವನ್ನು ನಾಶ ಮಾಡಿತು. ಆದ್ದರಿಂದ ಸ್ತ್ರೀಯನ್ನು ಗೌರವಿಸಿ ಚೆನ್ನಾಗಿ ನೋಡಿಕೊಳ್ಳಿ.